ಮಾಡಿ ಮೂರ್ ತಿಂಗಳಾಗೋಯ್ತು ಅಲ್ಲ, ನಿಮ್ಮನ್ನ ಭೇಟಿ ಮಾಡಿ ಮೂರ್ ತಿಂಗಳಾಗೋಯ್ತು, ಆರೋಗ್ಯ ಎಲ್ಲ ಹೇಗಿದೆ?
ಯಾವ್ದಾದ್ರು ಇಂಪಾರ್ಟೆಂಟ್ ಇದ್ರೆ ಕೇಳಿ.
ಮೂರ್ ತಿಂಗಳಾಗೋಗ್ಬಿಟ್ಟು
ಆರೋಗ್ಯ ಸುಧಾರಣೆ ಆಗಿದೆ, ಸುಧಾರಣೆ ಆಗಿದೆ, ನೈಂಟಿ ಪರ್ಸೆಂಟು ಓಕೆ.
ಎಸ್ ಸರ್,
ಇನ್ನೂ ಒಂದು ಪರ್ಸೆಂಟು ಇದೆ, ತಿರ್ಗಾಡ್ಬೋದು ಈಗ.
ಎಸ್ ಸರ್.
ಸರ್ ಈಗ ಕಾಶ್ಮೀರ
ಇಪ್ಪತ್ತನೇ ಬಾರಿ ಚಾಮರಾಜನಗರಕ್ಕೆ ಹೋಗ್ಬಿಟ್ಟು ಒಂದು ಇಡೀ ಕಳಂಕನ ನೀವು ತೊಲಗಿದಿರಿ, ಅಥವಾ ಇದು ಮಾಡಿದಿರಿ, ನಿವಾರಣೆ ಮಾಡಿದಿರಿ.
ಕಳಂಕ ಮೊದಲನೇ ಸಾರಿಗೆ ತೊಡೆದೋಯ್ತು ಅದು.
ಹಾ,
ಇಪ್ಪತ್ತು ಸಾರಿ ಓದೋದಕ್ಕಲ್ಲ, ಮೊದಲನೇ ಸಾರಿ ಓದೋದಕ್ಕೆ ತೊಲಗ್ತು ಅದು.
ಇನ್ನು ಗಟ್ಟಿ
ಸರ್ ಈಗ ಕಾಶ್ಮೀರ
ಕ್ಯಾಬಿನೆಟ್ ಅಲ್ಲಿ ಏನಾಯ್ತು ಸರ್
ಆಯ್ತಾ ಸರ್? ಸಿ
ಸರ್ ಈಗ ಕಾಶ್ಮೀರ
ಚಾಮರಾಜನಗರದ?
ಎಂ ಸ್ಥಾನ ಗಟ್ಟಿ ಆಯ್ತಾ ಸರ್? ಒಂದ್ ನಿಮಿಷ.
ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರು ಒಪ್ಕೊಂಡಿದ್ದಾರೆ. ಭದ್ರತಾ ವೈಫಲ್ಯ ಕಾಶ್ ಕಾಶ್ಮೀರ ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರೇ ಒಪ್ಕೊಂಡಿದ್ದಾರೆ ಅಂತ.
ಯಾವ್ದು ನಾನು ಸತ್ಯನೇ ಹೇಳಿದ್ದೀನಲ್ಲ.
ಹಾ,
ಹಾ ಸರ್,
ಸಿ, ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನ ಸರ್ ಮಾಡ ಸರಿಯಾಗಿ ಮಾಡಬೇಕಾಗಿತ್ತು. ಯಾತ್ರಾರ್ಥಿಗಳು ಹೋಗಂತ ಸ್ಥಳ, ಮತ್ತು ಹಿಂದೆ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಸತ್ತೋಗಿದ್ದಂಥ ಜಾಗ. ಇವರು ಭಾಳ ಎಚ್ಚರಿಕೆಯಿಂದ ಇರಬೇಕು. There is a intelligence failure, security failure.
ಅಂದ್ರೆ ಜನಕ್ಕೆ ಅಲ್ಲಿ ಭದ್ರತೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಅತಿ ಹೆಚ್ಚು ಜನ ಹೋಗ್ಬಿಟ್ರು.
ಆ
ಬಹಳ ಭದ್ರತೆ ಇದೆ ಅಂತ ಜನ ನಂಬಿಟ್ರು ಅವ್ರನ್ನ.
ಅದೇ ನಂಬಿ ಈಗ ಕೇಂದ್ರ ಸರ್ಕಾರದವರು ಭದ್ರತೆ ಕೊಡೋಕ್ಕಾಗಲಿಲ್ಲ ಅವ್ರ ಕೈನಲ್ಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ.
ಹೌದು, ಅದೇ ಸರ್.
ಈಗ ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ? ಮತ್ತೆ
ಸರ್ ಈಗ
ಅಂದ್ರೆ ಒಬ್ಬರು ಭದ್ರತೆಗೆ ಇರ್ಲಿಲ್ವಂತೆ ಸರ್ ಅಲ್ಲಿ ಆ ಜಾಗದಲ್ಲಿ. ಆ ಪೆಲ್ಗಾಮ್ ಇದೆಯಲ್ಲ, ನಾಲ್ಕು ವ್ಯಾಲಿಯಲ್ಲೂ ಒಬ್ಬ ಭದ್ರತಾ ಪಡೆಗಳು ಇರ್ಲಿಲ್ವಂತೆ.
ನಂಗೆ ಗೊತ್ತಿಲ್ಲ.
ಸರ್ ಈಗ ಪಾಕಿಸ್ತಾನದಲ್ಲಿ
ಸರ್, ಯುದ್ಧದ ಅನಿವಾರ್ಯತೆ ಇದೆ ಸರ್.
ನಾನು ಸಂತೋಷ್ ಲಾಡ್ ಜೊತೆ ಮಾತಾಡಿಲ್ಲ ಇನ್ನು.
ಸರ್ ಸರ್ ಯುದ್ಧ
ಹಾ ಸರ್,
ಅವ್ರನ್ನ ಕಳಿಸಿದೆ ನಾನು, ಸಂತೋಷ್ ಲಾಡ್ ಅವ್ರನ್ನ. ನಾನು ಮಾ ಮಾದೇಶ್ವರನ ಬೆಟ್ಟಕ್ಕೆ ಹೊರಟೋಗಿದ್ದರಿಂದ ಅವರು ಬಂದಿಲ್ಲ. ಅವ್ರು ಬಂದ್ಮೇಲೆ ಮಾತಾಡ್ತೀನಿ ಅವ್ರು.
ಸರ್ ಯುದ್ಧದ ಅನಿವಾರ್ಯತೆ
ಕನ್ನಡಿಗರನ್ನೆಲ್ಲ ಕೋಆರ್ಡಿನೇಟ್ ಮಾಡ್ತಾ ಇದಾರಂತಲ್ಲಿ,
ಹಾಂ,
ಕಾಣ್ತಾ ಇದೆಯಾ ಸರ್?
ಕನ್ನಡಿಗರನ್ನೆಲ್ಲ ಭೇಟಿ ಮಾಡಿದಾರೆ ಅವರಲ್ಲಿ ಪೆಲ್ಗಾಮ್ ಅಲ್ಲಿ
ಸಿ ಎಂ ಸರ್, ಸರ್ ಸರ್ ಯುದ್ಧದ ಅನಿವಾರ್ಯತೆ ಕಾಣ್ತಾ ಇದೆಯಾ ಅನಿಸ್ತಾ ಇದೆ?
ಎಲ್ಲರನ್ನೂ ಕರ್ಕೊಬಂದಿದ್ದಾರೆ.
ಪಾಕಿಸ್ತಾನ್ ಜೊತೆ.
ಪಾಕಿಸ್ತಾನದ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂಥ ಅಗತ್ಯ ಇಲ್ಲ, ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ.
ಹಾ ಹಾ
ಭದ್ರತಾ ವ್ಯವಸ್ಥೆಯನ್ನು ಬಿಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸಿ, ನಾವು ಯುದ್ಧದ ಪರ ಇಲ್ಲ. ನಾವು
ಹಾ
ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು.
ಸರ್ ಈಗ ಪಾಕಿಸ್ತಾನದವ್ರು ಎಲ್ಲರನ್ನೂ ಕೂಡ ಹೊರಗಡೆ ಕಳ್ಸಕ್ಕೆ ಕ್ರಮ ತಗೊಳ್ತಾ ಇದ್ದಾರೆ.
ಭಾರತದ ಮುಸ್ಲಿಮರ ಮೇಲೆ ಅನುಮಾನ.
ಎಲ್ಲಾ ರಾಜ್ಯಕ್ಕೂ ಇಂಟಿಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಹೇಗಿದೆ ಸರ್ ಪರಿಸ್ಥಿತಿ?
ಏನು
ಕರ್ನಾಟಕದ ಪ್ರಜೆಗಳು, ಪಾಕಿಸ್ತಾನದ ಪ್ರಜೆಗಳನ್ನ ವಾಪಸ್ ಕಳ್ಸಕ್ಕೆ ದೇಶದಿಂದ.
ಪಾಕಿಸ್ತಾನ ಪ್ರಜೆಗಳನ್ನ ವಾಪಸ್ ಕಳಿಸ್ಲಿಕ್ಕೆ ಸರ್ ಸಿಎಂಗಳಿಗೆ ಮನವಿ ಮಾಡಿದಾರೆ ಅವರು, ಅಮಿತ್ ಶಾ.
ಇಲ್ಲಿ ಇಲ್ಲಿ ಯಾರಿದ್ರು ಕೂಡ will cooperate. ಅವರನ್ನ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂಥ, ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡಿ.
ಸರ್, ಸರ್ವ ಪಕ್ಷಗಳ ಸಭೆಗೆ ಪ್ರಧಾನಿಯವರು
ಎಷ್ಟು ಜನ ಇದ್ದಾರೆ ಏನು ಅಂತ ಮಾಹಿತಿ ಬಂದಿದೆ ಸರ್?
ನನಗಿನ್ನೂ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ.
ಹಾ ಸರ್,
ಆ, ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ, ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ, ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ.
ಓಕೆ
ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ, ಅಲ್ಲೇ ಜಾಸ್ತಿ.
ಓಕೆ
ಮೇಡಮ್, ಸರ್ವಪಕ್ಷಗಳ ಸಭೆಗೆ ಪ್ರಧಾನಿಯವರು ಗೈರಾಗಿದ್ದಾರೆ. ಸರ್ವಪಕ್ಷಗಳ ಸಭೆಯನ್ನ ಕರೆದು ಬಿಟ್ಟು
ಹಾಂ,
ಈ ವಿಚಾರದಲ್ಲಿ ಸರ್ವಪಕ್ಷ ಸಭೆ ಕರೆದವರು ಪ್ರಧಾನಿಗಳೇ
ಪ್ರಧಾನಿಗಳೇ ಹೋಗಿಲ್ಲ ಅಂತ.
ಪ್ರಧಾನಮಂತ್ರಿ ಇರಬೇಕಲ್ವಾ?
ಬಂದಿರ್ಲಿಲ್ಲ.
ಹೌದು.
ಹಾಂ,
ಅವ್ರು ಬಿಹಾರ್ ಚುನಾವಣೆ ಪ್ರಚಾರಕ್ಕೆ ಹೋಗಿದ್ರು.
ಇದು ಯಾವ್ದು ಇಂಪಾರ್ಟೆಂಟು?
ಅದೇ ನೀವು ಹೇಳಿ.
ತಾವು ಅಂತ ಎಷ್ಟು ಅಷ್ಟು ಗಂಭೀರ ಪ್ರಕರಣ ಅಲ್ಲ.
ಅದೇ ಇಂಥ ಗಮ್ ಹಾಂ ಅಲ್ಲಿಗೆ ಹ್ಞೂ
ಯಾವ್ದು ಇಂಪಾರ್ಟೆಂಟಪ್ಪ? ಈಗ ಏನು ಮಾಡ್ತಾ ಇದ್ದಾರೆ, ಜನಗಳಿಗೆ ಟೋಪಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಟೋಪಿ ಹಾಕೋದು
ಅಲ್ಲ, ಇಪ್ಪತ್ತಾರು ಜನ ಹೋದ್ಮೇಲೆ ಸೀರಿಯಸ್ ತಗೊಂಡಿಲ್ಲ ಅಂತ.
ಅಪ್ಪಾಜಿ, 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 ಸಿದ್ದರಾಮಪ್ಪಾಜಿ, ಅಪ್ಪಾಜಿ, ಮಗುದೊಂದು ರೇರ್ ಡಿಸೀಸ್ ಹೇಳಿದ್ರಲ್ಲ ಸರ್, ಹದಿನಾರು ಕೋಟಿ ಬೇಕು ಅಂತ.
ಸೀರಿಯಸ್ ಆಗಿರ್ತಾರೆ.
ಹೋದ್ ಸಲ ಮೂ ಫೆಬ್ರವರಿ ಒಂದನೇ ತಾರೀಕು ಕೊಟ್ಟಿದ್ದು.